ಇವಾಗ ಮಾಡ್ತೀನಿ ಕೂಡ ನನಗೆ.
ಏ ಅದು ಗೊತ್ತಿಲ್ಲ, ನನ್ನ ಫ್ರೆಂಡ್ ಮಾಡ್ತಾನೆ, ಅವನ ಹತ್ರ ತಿ- ಪೂರ್ತಿ ಬೈ ಪೂರ್ತಿ ಪ್ರೊಸೆಸ್ ಗೊತ್ತಿಲ್ಲ.
ಅಯ್ಯ,
ಆಮೇಲೆ ಅಕೌಂಟ್ಗಳು ಏನಾದ್ರು ತುಣ್ಣೆ ಹೊಂಡೋದು ಅಂದರೆ ಅವನಿಗೆ ಬೇಕು.
ಒಂದು ಇದೊಂದು ನೀನು ತಲೆ ಕೆಡಿಸ್ಕೊಂಬೇಡ.
ಬೇಡ, ನನ್ನ ನಮ್ಮ ಹುಡುಗ ಇನ್ನೊಬ್ಬ ಅವನೇ I D sale ಮಾಡ್ತಾನಲ್ಲ, ಅವನೆಲ್ಲ ಮಾಡ್ತಾನೆ, ಅವನ ಹತ್ರ ತಿಳ್ಕೊಂಡು ಅದ್ರ ಬಗ್ಗೆನೇ ವೀಡಿಯೋ ಮಾಡ್ತೀನಿ ನೋಡು.
ಸಾವಿರದ ಎಂಟು ಜಾಸ್ತಿ.
ಇದೇ ಸ್ಪರ್ಧೆ ನೋಡಿ ಸ್ಪರ್ಧೆ ನೋಡಿ.
ಏಕೆ?
ಹೋಗ್ ಬೈ ನೋಡು ಅಲ್ಲಿ ಫುಲ್ಲು ನಿನ್ನ ಈಗ ಇದನ್ನು ಡೌನ್ಲೋಡ್ ಮಾಡ್ಬೋದು. ನಿನ್ನ ಫ್ರೆಂಡ್ಗೂ ಕಳಿಸು ಬೈ. ಲೈವ್ ಅಲ್ಲ, ಯಾವ್ದು ವೀಡಿಯೋ ನೋಡು ನೀನು ಡೌನ್ಲೋಡ್ ಬೇಕು ಅಂದರೆ.
ಮತ್ತೆ ವಿಡಿಯೋನಾ?
ಹಾಂ, ನೀನೇನು ನನಗೆ ಇದು ಬೇಡ, ನನಗೆ ನಿಂದು ಪಾಪ ಲೈವ್ ಸ್ಟ್ರೀಮಿಗೆ ಫ್ರೀ ಡೈಮಂಡ್ ಎಲ್ಲ ಸಿಗುತ್ತೆ ಬೈ, ಕಾಯಿನು ಹಿಪಾಪ್ ಎಲ್ಲ ತಗೋಬೋದು. ಏನಾಯ್ತು? ವಾಯ್ಸ್ ಯಾಕೋ ಎಕೋ ಹೊಡಿತೈತಲ್ವಾ? ಅದನ್ನು ರೆಡಿ ಮಾಡ್ತೀನಿ ತಡಿ ಆಮೇಲೆ. ಯಾವುದೋ ಎರಡು ವಾಯ್ಸ್ ಬರ್ತೈತವನು ಒಂದ್ಸಲ, ಎರಡು ವಾಯ್ಸ್ ಬರ್ತೈತಲ್ವಾ? ಅಂದರೆ ಒಂದು ಯಾವುದೋ ಇದಾಗೈತೆ, ಮತ್ತೆ ರೀ ಇದಾಗೈತೆ ಬೈ. ಇವು ಕಟ ಕೈನ್ ಮಾಸ್ಟರ್ ಐತಲ್ಲ, ಹ್ಯಾಂಗಾಗಿ ಹೋಯ್ತದೆ ಅನ್ಕೋ.
ಹ್ಞೂ,
ಒಳ್ಳೆ ವೀಡಿಯೋ ಮಾಡ್ತಿದ್ರೆ ನೋಡಿ ಇಲ್ಲಿ ಹೋಯ್ತು ಹೆಲಿಕಾಪ್ಟ್ರು, ಹತ್ತಕ್ಕಾಗಲ್ಲ ಇನ್ನು ಹೆಲಿಕಾಪ್ಟ್ರು. ಓ ವೀಡಿಯೋ ಇಷ್ಟು ಖರಾಬ್ ಆಗೈತೆ. ಇವಾಗ ಮತ್ತೆ ಹೋಗಿ ಅದನ್ನು ರೆಡಿ ಮಾಡಬೇಕಾ? ಇವೆಲ್ಲ ಎನಿಮಿಗಳು.
ನಿಂಗೆ ಇಷ್ಟ ಇಲ್ವಾ ವೈಟ್ ಅವರು?
ಇರ್ತೀನ
ಅವ್ರು ಬಿಡ್ತಾರೆ ಇವತ್ತೆಲ್ಲ.
ಹಳೆ ಫ್ರೀ ಫೈರ್ ಪಿಕ್ಚರ್ ಗೇಮ್ಸ್ ಅಂತ ಅವಾಗ ಒಂದು ಗಂಟೆ ಕೊಡ್ದಿರೋ ಅವಾಗ ಅನ್ಸುತ್ತೆ.
ಯಾರು?
ಅವಾಗ
ಏ ಮುಂಚೆ ಅಂದರೆ ನಾವು ಕಲ್ತೊಂದು ಎರಡು ವರ್ಷದ ಮೇಲೆ ಆಡ್ತಿದ್ವಿ ಬಿಡು. ಇಪ್ಪತ್ತೆರಡು ವಾಚಿಂಗ್ ಬರ್ತೈತೆ by.
On this final level, if you swallow this building right here, you unlock the Titan size. You'll be able to swallow all the city and win the level.
ಕೊಡಿದ್ದೀನಿ, ನೀವು download ಮಾಡಬೇಕಾ ಬೇಡ? ಅದು ಬೇಕಾ ಬೇಡವಾ? Back ಬಾ.
Like that. And here's the magic coming.
ಏನಿಲ್ಲ, ಯೂಟ್ಯೂಬ್ ಹೋಗು. ಅಂದರೆ ಇದು ಟರ್ನಿಪಲ್ಲಿ ನಾವು ಫಿಲಮ್ ಡೌನ್ಲೋಡ್ ಮಾಡ್ತೀವಲ್ಲ, ಹಂಗೆ ಡೌನ್ಲೋಡ್ ಮಾಡಬೇಕು ಬೈ, ಅದೇ ತಿಳ್ಕೊಬಿಡು.
It's so satisfying to watch. I love it.
ತಡಿ ತಡಿ ತಡಿ, ಏನೇನೋ ಒತ್ತಬೇಡ, ನಾನು ಬರೀ ಬೆಟ್ಟಿಂಗಿಂದವೇ ಬರ್ತವೆ. ಇದಕ್ಕೆ ಬೇಜಾರು ಇದ್ರಾಗೆ. ಡೌನ್ ಬಂತಲ್ಲ.
ಅನ್ಪಡ ಗೊತ್ತೆಲ್ಲ ಮಾಡ್ಕೊಬಿಡು.
ಎಷ್ಟು ಕಷ್ಟ ಗೊತ್ತಾ ಮಾಡೋಕ್ಕದು. ಸರಿ ರೀ, ಮಾಡ್ತೀನಿ. ಇವನೇ ಅದನ್ನು ರೆಡಿ ಮಾಡಿರೋನು.
ಒಂಬತ್ತು ಕಿಲ್ ನೋಡ್ರಿ ಇಲ್ಲಿ ಎರಡು ಸಲ ಏಸು, ಇವಾಗ ಒಂದು ಕಿಲ್ಲು.
ಹೆಚ್ಚು ಸರಿ.
ಈ ಸಲ ಏಸು ಆಗಲ್ಲ, ಯಾರು ಕಿಲ್ ಇಟ್ಕೊಂಡು.
ಓಹೋ, ನೀನು ಅಲ್ಲಿ ಕೊಂಡಿದ್ಯಾ? ಗನ್ನಿಂದ ಅಲ್ಲಿ ಕೊಂಡಿದ್ಯಲ್ಲ.
ಹ್ಞೂ
ಐತೆ ಐತೆ. ನೀನು ನೀನು ಯಾರೋ ಒಳ್ಳೆ ಗೇಮಿಂಗ್.
ಎಷ್ಟು
ಅದು ಅದು ರೋಸ್ ಕಂದದ್ದು ಬಿಡ್ರಿ, ಮನೆ ಹೋಗಿ ಮಾಡ್ತೀನಿ ಬೇರೆ ಫೋನಲ್ಲಿ.
ಬೇಡ, ರೋ ಸಿಕ್ಕುತ್ತೆ ಅಂದರೆ ಅಷ್ಟು ಸಿಕ್ಕಲ್ಲ.
ನಿಮ್ಮ ಹುಡುಗರು ಕಾಲೇಜ್ ಬರೋ ಟೈಮ್ ಈಗ.
ಎಲ್ಲರೂ ನಿಮ್ಮ ಫ್ರೆಂಡ್ಸ್ ಎಲ್ಲ ಬೈ.
ಕೆಲಸ.
ನೀವು ಹೋಗಲ್ವಾ?
ಹೋಗ್ಬೇಕು ರಜೆ.
ಏನು ಕೆಲಸ?
ಬರ್ಲ ಇದಾಕ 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 ಇದಾಕ.
ಆಡು ಆಡ, ತಲೆ ಕೆಡ್ಸ್ಕೊಂಬೇಡ. ನಂಗೆ ಇವಾಗಲೇ ಬರಲ್ಲ.
ನಂದದು ಎಲೆಟ್ ಇರೆಕ್ ಎಲೆಟ್ ಮಾಸ್ಟರ್ಗೆ ಆಗುತ್ತೆ ಅಂತ ಅಷ್ಟೇ ನಂಗೆ ಕರಿತಿರೋದು.
ನಾನು ನೋಡ್ಕೊಂತಿದ್ದೀನಿ, ತಲೆ ಕೆಡ್ಸ್ಕೊಂಬೇಡ.
ಸಿ ಎಸ್ಸಾ?
ಹ್ಞೂ
ನನಗೆ ಇನ್ನೆರಡೇ ಎರಡು ಬೇಕು ಅಷ್ಟೇ. ಹೊಸ ಫೋನ್ ತಗೋಬೇಕು ಬೈ ಆಡೋಕ್ಕೆ, ತಗೊಳೋವರೆಗೂ ಕಷ್ಟ ಸ್ವಲ್ಪ.
ಬರಲ್ಲ, ಆಡೋ ನೀನು. ಇದಂಗೆ ನಂಗೆ ಚಿಕ್ಕಪ್ಪ.
ಯಾಕೆ ಬಿ ಬಿಟ್ಟಾಡ್ತೀರಂತಲ್ಲ ಅವನು, ನೀವು ಅವನು ಬಿಟ್ಟಾಡ್ತೀರಂತಲ್ಲ.
ಹ್ಞೂ ಇಲ್ಲ, ನನ್ಕಿನ ಆಡಿಸ್ತಾನಪ್ಪ ಅವನು.
ಅಯ್ಯೋ ಆಡಿಸ್ತದೇನು ಬೈ, ಎಲ್ಲ ಆಡಿಸ್ತಾರೆ ಬಿಡಿ ಬೈ. ನಾವು ಅಂದರೆ ನಮ್ಗಿಂತ ಅಪ್ಪ ಇದ್ದೇ ಅವರೇ, ಕರೆಕ್ಟಾ ಇಲ್ವಾ?
ಪಕ್ಕ.
ಮುಂಚೆ ಈ ಫ್ಯಾಕ್ಟ್ರಿಲಿ ಹೇಳಿದ್ರ ಮೇಲೆ ಹೆಂಗಿರೋದು ಹೊಡೆದಾಟ, ಫಿಸ್ಟ್ ಫೈಟ್.
ಎಲ್ಲ ಮರ್ತೋಗಿತ್ತು ಅವಾಗ, ಇವಾಗಲೇ ಎಲ್ಲ ಆಟದ್ದು.
ಒಬ್ಬ ಫ್ಯಾಕ್ಟ್ರಿ ಮೇಲೆ ಬರಲ್ಲ ಬೈ ಈಗ, ಕರೆಕ್ಟಾ ಇಲ್ವಾ?
ಯಾರೊಬ್ಬೊಬ್ರು ಹಿಡಿತಾರೆ ಅಷ್ಟೇ ಅವರಲ್ಲಿ ಫ್ಯಾಕ್ಟ್ರಿಲಿ.
ಇನ್ನೊಂದು ಪ್ಯಾನ್ಸರ್ ಬಿಟ್ಟವನೇ ಬೈ, ಪ್ಯಾನ್ಸರೇ ಸಿಗ್ತಾ ಇಲ್ಲ ನೋಡು. ಏನೇನು ನೋಡ್ಬೇಕು ಅನ್ಕತಿ ಎಲ್ಲ ನೋಡಿ ಇಲ್ಲಿ ಸಖತ್ತಾಗಿದಲ್ವಾ?
ಅವಾಗ ಹುಚ್ಚಿರ್ಬೇಕು ಬಿಡ. ನಾನು ಅವಾಗ ಆಡೋಕೆ ಬಿಟ್ಟಿರಲಿಲ್ಲ, ಫೋನೇ ಇರಲಿಲ್ಲ ಅವಾಗ ನನ್ನ ಹತ್ರ.
ಫೋನ್ ಇರಲಿಲ್ಲ, ಗೇಮ್ ಇತ್ತು, ಯಾರೋ ಆಡೋರ ಹತ್ರ ನೋಡ್ತಿದ್ವಿ ಅವಾಗ ಮಜ್ವಾ, ಅದನ್ನ ನೋಡೋದೇ ಒಂದು ಮಜಾ. ಲಾಂಚ್ ಆಗಿದ್ದು ಒಂದು ತಿಂಗಳಲ್ಲೇನೆ ಆಡಿದೀನಿ ಬೈ ಈ ಗೇಮ್ನ. ನನ್ನ ಫೋನ್ ಆಗಲ್ಲ ಅಷ್ಟೇ. ಪ್ಯಾನ್ಸರ್ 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 ಬಂತು ಪ್ಯಾನ್ಸರ್. ಏನೇ ಅಂದರೂ ಪಿ ಸಿ ಇರಬೇಕಲ್ವ ಆಡೋದಕ್ಕೆ.
ಏನ್ ಬ್ರೋ ಮಾಡ್ತೀರಾ ಬ್ರೋ?
Account recovery.
ಆಯ್ತಾ? ಇವಾಗ ಆಡ್ತೀರಾ?
ನೋಡಿ, ಮುಂಚೆ ಇದು ಇತ್ತು ಫ್ರೀ ಫೈರ್ ಆಗೆ ಬೈ, ಇದಿತ್ತು ಫ್ರೀ ಫೈರ್ ಆಗೆ.
ಯಾವ್ದ್ರಲ್ಲಿ ಕಲ್ಸಿದ್ರು?
ಪ್ಯಾಂಜರ್
ಹಾಂ, ಎರಡ್ ಸಾವಿರದ ಹದಿನೆಂಟರಲ್ಲಿ ಗೇಮಿಂಗ್ ಅಂದ್ರೆ ಗೇಮಿಂಗ್.
ಎಷ್ಟ್ರಾಗೆ?
ಎರಡ್ ಸಾವಿರದ ಹದಿನೇಳು.
ಹದಿನೇಳು ಹದಿನೇಳು ಎಂಡಲ್ಲಿ ಬಿಟ್ಟಿದ್ದು.
First blood.
ಏ ಒಂದೇ Bullet by, ಸತ್ತೇ ಹೋದ ಎನಿಮಿ.
Double kill.
ಓ ಪ್ಯಾಂಜರ್ ಒಳಗೆ ಹೊಡೆದ ಬೈ, ಹೊಡೆದಾಕ್ಬಿಟ್ಟ ಅವನು ಒಂದ್ಸಲ.
Hi. Hello. Hi.
ಸಾಕು ಬಿಡು ಬೈ, ಬಾ ಬೈ, ಆಡೋದ ಒಂದು ಕಷ್ಟ ಮಾಡೋದ ನಾನು ನೀನು.
ಏ ನಾನು ಬಂದೆ.
ನೀನು
ಏ.